ಸರ್ ನೋಡಿ ಸರ್, ಇದು ಸಿಮೆಂಟ್ ರೋಡು, ಪಕ್ಕನೇ ಲೇಔಟ್ ಇದೆ.
ಸರ್ ನಮಸ್ಕಾರ.
ಈ ತೋಟ ಬಂದು ಮೂರು ಎಕರೆ ಮೂರು ಕುಂಟೆ, ಎರಡು ಬೋರ್ ಇದೆ.
ನಮಸ್ಕಾರ ಸರ್. ಅದೇ ನಿಮ್ಮ ಜಾಗದ ಹತ್ರ ಪಾರ್ಟಿ ಕರ್ಕೊಂಡ್ಬಂದಿದ್ದೀನಿ ಮಳವಳ್ಳಿ ಸರ್.
ನೋಡಿ, ಸುತ್ತ ಪಿಂಚಿನಾಗಿದೆ. ಒಂದು ಮನೆ ಇದೆ, ಸೀಟ್ ಮನೆ ಇದೆ.
ಏನು ರೇಟ್ ಹೇಳಿ ಸರ್? ಮೂರುವರೆ.
ಎರಡು ಬೋರ್ ಇದೆ, ತೆಂಗು ಇದೆ, ಕೆಂಪು ಮಣ್ಣು. ಮಳವಳ್ಳಿಯಿಂದ ಎರಡು ಕಿಲೋಮೀಟ್ರ್ ಅಷ್ಟೇ, bangolore ಇಂದ ತೊಂಬತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ತೆಂಗಿದೆ, ಸೀಬೆ ಇದೆ. ನೋಡಿ, ಇದೇ ಮನೆ. ಎರಡು ಬೋರಲ್ಲಿ ನೀರು ಚೆನ್ನಾಗಿದೆ, ಸುತ್ತ ಪಿಂಚಿನ ಮಾಡವ್ರೆ. ನೋಡಿ, ಊರು ಪಕ್ಕನೇ ಇರೋದು. ಅಲ್ಲಿ ಲೈಟ್ ಕಾಣ್ತಿರೋದು ಊರು. ಅಲ್ಲಿ ಲೈಟ್ ಕಾಣ್ತಿರೋ ಲೇಔಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಮೂರು ಎಕರೆ ಮೂರು ಕುಂಟೆ, ಕೆಂಪು ಮಣ್ಣು, ಎರಡು ಬೋರ್ ಇದೆ. ಫಾರ್ಮ್ ಹೌಸ್ ಮಾಡ್ಕೋಬೋದು, ಇಲ್ಲ ಲೇಔಟ್ ಮಾಡಿದ್ರು ಒಳ್ಳೆ ಲೇಔಟ್ ಆಗುತ್ತೆ. ಮೂರು ಎಕರೆ ಮೂರು ಕುಂಟೆಗೆ ಚೆನ್ನಾಗಿದೆ. ಪಕ್ಕನೂ ಲೇಔಟ್ ಮಾಡಿ ಆಲ್ರೆಡಿ ಸೈಟ್ ಎಲ್ಲ ಖಾಲಿಯಾಗಿವೆ, ಚೆನ್ನಾಗಿದೆ. ಮಳವಳ್ಳಿ ಟೌನಿಂದ ಎರಡು ಕಿಲೋಮೀಟರ್, ಮೂರು ಎಕರೆ ಮೂರು ಕುಂಟೆ, ಚೆನ್ನಾಗಿದೆ. ಮನೆ ಇದು ನೋಡಿ, ಗೇಟ್ ಎಂಟ್ರೆನ್ಸು, ಅದೇ ಗೇಟ್ ಪಕ್ಕನೇ ಸಿಮೆಂಟ್ ರೋಡ್ ಇದೆ. ಸೂಪರ್.